ಆ, ಶುಭೋದಯ ಮತ್ತು ನಮಸ್ಕಾರ, ಜೈ ಭೀಮ್ಗಳು. ಆ, ಇವತ್ತು ನಮ್ಮ ಡಿಸೆಂಬರ್ ಆರನೇ ತಾರೀಕು ನಮ್ಮ ದೇಶಕ್ಕೆ ಅದ್ಭುತವಾದಂಥ ಕೊಡುಗೆ ನೀಡಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮಹಾಪರಿನಿರ್ವಾಣ ನಿರ್ಮಾಣ ಏನು ದಿನ ಆಚರಣೆ ಮಾಡ್ತಾ ಇದ್ದೀವಿ. ಇದು ಒಂದು ನಮಗೆ ಹೆಂಗಂದ್ರೆ ಅಮೂಲ್ಯವಾದಂಥ ರತ್ನವನ್ನು ಏನು ಭಾರತ ದೇಶ ಕಳ್ಕೊಂಡಂಥದ್ದು. ನಮ್ಮ ಇಡೀ ಭಾರತ ದೇಶ ಜನತೆ ಅಲ್ಲ, ಭಾರತ ದೇಶ ಈ ಒಂದು ಇವತ್ತೇನದ ವಿಶೇಷವಾಗಿ ಅಮೂಲ್ಯ ರತ್ನವನ್ನು ಕಳೆದುಕೊಂಡಂಥ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹಾಗಾಗಿ ನಾಡಿನ ಸಮಸ್ತ ಜನತೆಗೆ ಆ, ಎಲ್ಲ ನಮ್ಮ ಈ ಮಹಾಪರಿನಿರ್ವಾಣ ದಿನದ ಒಂದು ಒಂದು ಏನದ ಇವತ್ತು ಏಪ್ರಿಲ್ ಚೌದ ಬಂದ್ರೆ ಆ ಅಮೂಲ್ಯ ರತ್ನದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಯಾಕಂದ್ರೆ ಪ್ರತಿಯೊಬ್ಬರ ಮನಸ್ಸಲ್ಲಿ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ರ ಅವತ್ತು ಏಪ್ರಿಲ್ ಹದಿನಾಲ್ಕನೇ ದಿನ ಏನದಂದ್ರೆ ಒಂದು ನಡೆದಾಡೋ ದೇವರು ಅಂತಕ್ಕಂಥ ಒಂದು ಸಂದರ್ಭದಲ್ಲಿ ಕಾಣಿಸ್ಕೊಳ್ತಾರೆ. ಅದೇ ರೀತಿ ಇವತ್ತು ನಮ್ಗೆ ಏನದ ಅಮೂಲ್ಯ ರತ್ನವನ್ನು ಕಳೆದುಕೊಂಡಂಥ ದುಃಖದ ಪರಿಸ್ಥಿತಿ ಎಲ್ಲ ಇರ್ತೀವಿ. ಆದರೂ ಕೂಡ ಹಾಗಾಗಿ ಆ, ಇವತ್ತೇನದ ಮಹಾಪರಿನಿರ್ವಾಣ ದಿನದ ಅಂಗವಾಗಿ ನಮ್ಮ ಬೀದಿ ವ್ಯಾಪಾರಿಗಳ ಸಂಘದ ರಾಜ್ಯಾಧ್ಯಕ್ಷರ ಆತ್ಮೀಯರಂತ ಜಗನ್ನಾಥ ಸೂರ್ಯವಂಶವರು ಮತ್ತು ನಮ್ಮ ವೀರ ಕನ್ನಡಿಗರ ಸೇನೆ ಸಮಸ್ತ ತಂಡ ಇವತ್ತೇನದ ಇವತ್ತೊಂದು ಆ ಒಂದು ಆ, ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ನಾವು ಈ ಮಹಾಪರಿನಿರ್ವಾಣ ದಿನವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೀವಿ.
ರೆಡಿ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇವತ್ತು ಮಹಾಪರಿನಿರ್ವಾಣ ದಿವಸ ಅರವತ್ತೊಂಬತ್ತನೇದು. ಇವತ್ತು ಜಗತ್ತೇ ಭಾರತ ದೇಶದಲ್ಲೇ ಇವತ್ತಿನ ದಿವಸ ಏನಿದೆ ದುಃಖದ ಸಂಗತಿ. ಬಾಬಾ ಸಾಹೇಬರದು ಒಂದು ವಿಶ್ವದಾಗೆ ಭಾರತ ರತ್ನ ಅಂತ ಸರ್ವಧರ್ಮ ಸರ್ವ ಜನಾಂಗಕ್ಕೆ ಒಂದು ಬಹಳ ದೊಡ್ಡ ಕೊಡುಗೆ ಅಪಾರ. ಇಡೀ ವರ್ಲ್ಡ್ನಲ್ಲಿ ನಮ್ಮ ದೇಶದಲ್ಲಿ ಬಹಳಷ್ಟು ನಡೆದಾಡೋ ದೇವರೇನು ದೊಡ್ಡದಾದಂಥ ದೇವರು. ಕೋಟಿ ಕೋಟಿನೂ ಅವರು ಬಗ್ಗೆ ವರ್ಣನೆ ಮಾಡಿದ್ರು ಕಡಿಮೆ ಅದ. ಬಾಬಾ ಸಾಹೇಬರು ಹಾಕಿಕೊಟ್ಟಂಥ ನಿಯಮ, ಅವರು ಹಾಕುವಂಥ ಮಾರ್ಗದರ್ಶನ ಪ್ರಕಾರ ಈ ಮುಂದಿನ ಪೀಳಿಗೆಗಳು ನಾವೆಲ್ಲ ಯಜಮಾನರು ಇದ್ದವರು ಅವೇರ್ನೆಸ್ ಮಾಡಿ ಬಾಬಾ ಸಾಹೇಬರು ನೆನೆಸ್ಕೊಂಡು ಮುಂದಾಗಿ ಜೀವನಕ್ಕೆ ಒಂದು ಅವಕಾಶ ಮಾಡಿಕೊಡ್ಬೇಕು. ನಾವಲ್ಲದೆ ಮತ್ತು ಇನ್ನೊಬ್ರಿಗೆ ಅವೇರ್ನೆಸ್ ಮಾಡಿ ಬಾಬಾ ಸಾಹೇಬ್ರದ್ದು ಒಂದು ಶಾಶ್ವತ ಇದು ಅವ್ರದ್ದೊಂದು ಮಾಡಿದಂಥ ಸಂವಿಧಾನ ಬರೆದು ಎಲ್ಲ ಜನಾಂಗಕ್ಕೆ ಒಂದೇ ಲೆವೆಲ್ ಆಗಿ ಒಂದೇ ಸಮಬಾಳು ಸಮಪಾಲು ಅಂತ ಕಿಸಿ ಅವರು ಸಾರ್ವಜನಿಕರಿಗೆ ನಾವು ಅವಕಾಶ ಕೊಟ್ಟಿದ್ದಾರೆ. ಸರ್ವಧರ್ಮಕ್ಕೂ ಅವ್ರದೋಸ್ಕರ ನಾವು ಕೋಟಿ ಕೋಟಿ ನೆನೆಸ್ಕೊಂಡ್ರು ಕಡಿಮೆ ಇದೆ, ಎಷ್ಟು ಹೇಳಿದ್ರು ಹೋದ್ರು ಕಡಿಮೆ ಇದೆ. ಬಾಬಾ ಸಾಹೇಬರು ಹಾಕೊಟ್ಟ ಮಾರ್ಗದರ್ಶನ ನಡಿಬೇಕಂತ ಇವತ್ತಿನ ದಿವಸ ವೀರ ಕನ್ನಡಿಗರ ಸೇನೆ ಸಂಸ್ಥಾಪಕ ಅಧ್ಯಕ್ಷ ನಮ್ಮ ಅಮೃತ್ ಪಾಟೀಲ್ ಅವರು ಮತ್ತು ರವಿ ಒಂಟಿ ಅವರು ಮತ್ತು ಇಲ್ಲಿ ಇದ್ದಂಥ ಎಲ್ಲ ಪದಾಧಿಕಾರಿಗಳು ಮತ್ತು ಬೀದಿ ವ್ಯಾಪಾರಿಗಳ ಸಂಘದ ಅಧ್ಯಕ್ಷ ಜಗನ್ನಾಥ ಸೂರ್ಯವಂಶಿ ಎಲ್ಲರೂ ಕೂಡಿ ಇವತ್ತು ಮಹಾಪರಿನಿರ್ವಾಣ ದಿವಸ ಅಂಗವಾಗಿ ಬಾಬಾ ಸಾಹೇಬರು ಮಾಲಾರ್ಪಣೆ ಮಾಡಿ ನಾವು ಇವತ್ತಿನ ದಿವಸ ಏನದ ನಾವು ದುಃಖ ವ್ಯಕ್ತ ಮಾಡ್ತಿದ್ವಿ.
ಜಗ ಸರ್ಕಲ್ ಬಾ, ಜಗ ಸರ್ಕಲ್.
ಬಾಬಾ ಸಾಹೇಬರು ಒಂದು ಬಹಳ ದೊಡ್ಡ ಕೊಡುಗೆ ಅದ, ನೆನೆಸ್ತೀವಿ.